ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಹಕಾರ ಸಂಘಗಳ ಮಹಾಮಂಡಳವು ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಒಂದು ದಿನದ ಶೈಕ್ಷಣಿಕ ಕಾರ್ಯಾಗಾರವನ್ನು ಮಾರ್ಚ್ 11ರಂದು ಆಯೋಜನೆ ಮಾಡಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಹಕಾರ ಪತ್ತಿನ ಸಂಘದವರು ತಿಳಿಸಿದರು.
ಎದ್ದೋಗ್ತೀನಿ.
ಮಾರ್ಚ್ 11ರಂದು ನಗರದ ಶುಭಮಂಗಳ ಸಮುದಾಯ ಭವನದಲ್ಲಿ shivamogga, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ವ್ಯಾಪ್ತಿಗೆ ಒಳಪಡುವ ಸಿಬ್ಬಂದಿಗಳಿಗೆ ಒಂದು ದಿನದ ಶೈಕ್ಷಣಿಕ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಉದ್ಘಾಟನೆಯನ್ನು ಶಾಸಕ ಚನ್ನಬಸಪ್ಪ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ಅಧ್ಯಕ್ಷನ ಆದ ನಂತರದಲ್ಲಿ shivamogga ದಲ್ಲಿ ನಾನು ಇದು ಎರಡನೇ ಬಾರಿಗೆ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯವನ್ನು ನಡೆಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೆ, ದೃಶ್ಯ ಮಾಧ್ಯಮದ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಮಹಾಮಂಡಲದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯವನ್ನು ಇವತ್ತು ತುರ್ತಾಗಿ ಮಾಡಿದ್ರಿಂದ ಏನು ಕಾರಣ ಅಂತಂದರೆ, ನಾಳೆ ಶಿವರಾತ್ರಿ, ನಾಡಿದ್ದು ಮತ್ತು ಜಾಗರಣೆ, ಮತ್ತು ಭಾನುವಾರ ಬಂತು. ಕಾರ್ಯಕ್ರಮ ನಮ್ಮದು ಶಿವಮಂಗಳದಲ್ಲಿ 11ನೇ ತಾರೀಕು ಕಾರ್ಯಕ್ರಮ ಇದೆ. ಹಂಗಾಗಿ ಇವತ್ತೇ ಸ್ವಲ್ಪ ಈ ಒಂದು ಗೋಷ್ಠಿಯನ್ನು ಮಾಡಬೇಕು ಅನ್ನೋ ನಿಶ್ಚಯವನ್ನು ಮಾಡಿ ಬೆಂಗಳೂರಿನ ಬಂದು ಈ ಕಾರ್ಯವನ್ನು ನಡೆಸ್ತಾ ಇದ್ದೇನೆ. ಮಹಾಮಂಡಲ ನಡೆದು ಬಂದ ಒಂದು ದಾರಿಯ ಒಂದು ಕಿರು ಪರಿಚಯವನ್ನು ನಾನು ತಮಗೆ ಈಗಾಗಲೇ ಒಂದು ಪತ್ರಿಕಾ ಒಂದು ವರದಿಯನ್ನು ಕೊಟ್ಟಿದ್ದೇನೆ ಮತ್ತು ಆಹ್ವಾನ ಪತ್ರಿಕೆಯನ್ನು ಸಹ ನಾನು ಈಗಾಗಲೇ ತಮ್ಮ ಹಾಗೆ ತಲುಪಿಸುವಂಥ ಕಾರ್ಯವನ್ನು ಮಾಡ್ತೇನೆ. ಮಹಾಮಂಡಲ ಕಳೆದ 20 ವರ್ಷಗಳಿಂದ ನಾನು ಇದರ ಸ್ಥಾಪಕ ಡೈರೆಕ್ಟರಾಗಿ, ಉಪಾಧ್ಯಕ್ಷನಾಗಿ ಕಳೆದ 20 ವರ್ಷಗಳಿಂದ ಚುನಾಯಿತನಾಗಿ 6 ಜಿಲ್ಲೆಗಳ ನಮ್ಮ ವ್ಯಾಪ್ತಿ ಈ ಒಂದು ಜಿಲ್ಲೆಗೆ ನಮ್ಮ ವಿಭಾಗದಿಂದ ಇತ್ತು. ಕೊನೆಯ ಒಂದು ಅವಧಿಯಲ್ಲಿ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸುವಂಥ ನವೆಂಬರ್ ತಿಂಗಳಿಂದ ನಿರಂತರವಾಗಿರ್ತಕ್ಕಂಥ ಪ್ರವಾಸ ಕಾರ್ಯಕ್ರಮದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡಿ ನಮ್ಮ ಈ ಒಂದು ಮಹಾಮಂಡಲದ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಏನಿದೆ ಉದ್ದೇಶ, ಎಲ್ಲ ಕ್ರೆಡಿಟ್ ಸೊಸೈಟಿಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಮತ್ತು ನಿರ್ದೇಶಕ ಮಂಡಳಿಗಳಿಗೆ ಎಲ್ಲರಿಗೂ ತರಬೇತಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೇವೆ. ಇನ್ವಿಟೇಷನ್ ಕಾರ್ಡ್ ಕೊಡು. ಈ ಒಂದು ಕಾರ್ಯವನ್ನು ಈಗಾಗಲೇ ನವೆಂಬರ್ ತಿಂಗಳಿಂದ ನಿರಂತರವಾಗಿರ್ತಕ್ಕಂಥ ಪ್ರವಾಸ ಕಾರ್ಯಕ್ರಮದಲ್ಲಿ ನಾನು ತೊಡಗಿಸ್ಕೊಂಡಿದ್ದರಿಂದ ಮತ್ತು ಕೊನೆಯ ಅವಧಿ ಇರೋದ್ರಿಂದ ಮತ್ತು ಮಹಾಮಂಡಲದ ಚುನಾವಣೆ ಈ ಒಂದು ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ಅವಕಾಶ ಇರೋದ್ರಿಂದ ಭಾಳ ಸಮಯ ಭಾಳಷ್ಟು ಕಡಿಮೆ ಇದ್ದಿದ್ದರಿಂದ ನಾನು ನಿರಂತರವಾಗಿರ್ತಕ್ಕಂಥ ಈ ಒಂದು ಕಾರ್ಯದಲ್ಲಿ ತೊಡಗಿದ್ದೇನೆ. ಈಗಾಗಲೇ ಚಿತ್ರದುರ್ಗ, ಬೆಂಗಳೂರು, ಮೈಸೂರು, ಮಂಗಳೂರು, ಬಾದಾಮಿ, ಕಲಘಟಗಿ, ಚಿತ್ರದುರ್ಗ, ಇನ್ನು ತುಮಕೂರು ಎಲ್ಲ ಕಡೆ ನಮ್ಮ ಮಹಾಮಂಡಲದ ವತಿಯಿಂದ ಶಿಕ್ಷಣ ತರಬೇತಿ ಕಾರ್ಯವನ್ನು ಮಾಡಿಕೊಂಡು ಈ ಒಂದು shivamogga ದಲ್ಲಿ ನನ್ನ ಕ್ಷೇತ್ರ shivamogga ಜಿಲ್ಲೆಯ ಒಂದು ಜಿಲ್ಲೆಯಿಂದಲೇ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದು 1996ರಲ್ಲಿ. ಇದಕ್ಕೆ ಮಲೆನಾಡು ಕ್ರೆಡಿಟ್ ಸೊಸೈಟಿಯ ರಾಮಕೃಷ್ಣರು, ನಾವು ನಮ್ಮ ದುರ್ಗಿಗುಡಿ ಸೊಸೈಟಿಯಿಂದ ನಾನು ಪ್ರತಿನಿಧಿಯಾಗಿ ಆ ಸಂಸ್ಥೆಯನ್ನು ಕಟ್ಟಿ ಇವತ್ತು 20 ವರ್ಷಗಳಾಗಿದೆ. ರಾಜ್ಯದಲ್ಲಿ ಸುಮಾರು 2000ಕ್ಕೂ ಹೆಚ್ಚಿನ ಸದಸ್ಯತ್ವವನ್ನು ಹೊಂದಿರತಕ್ಕಂಥದ್ದು. 20 ವರ್ಷಗಳಲ್ಲಿ ತನ್ನದೇ ಆದಂಥ ಸ್ವಂತ ಕಟ್ಟಡವನ್ನು ಮಾಡಿರ್ತಕ್ಕಂಥ ಕಾರ್ಯವನ್ನು ಈ ಮಹಾಮಂಡಲ ತನ್ನ ಲಾಭಾಂಶದಲ್ಲಿ ಕಳೆದ 20 ವರ್ಷಗಳಿಂದ ಕೂಡಿಟ್ಟಂಥ ಹಣದಲ್ಲಿ ಒಂದು ಸ್ವಂತ ನಿವೇಶನವನ್ನು, ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇನೆ. ಅದರ ಮುಖಪುಟದ ಒಂದು ಪ್ಯಾಡನ್ನು ಸಹ ನಿಮಗೆ ನೋಟ್ಬುಕ್ನಲ್ಲಿ ಅದು ಬಿಲ್ಡಿಂಗನ್ನು ತೋರಿಸಿದ್ದೇನೆ. ಈ ಕಾರ್ಯವನ್ನು ಮಾಡಿಕೊಂಡು ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ದೆಹಲಿ ಮತ್ತು ಗುಜರಾತ್, ಮಹಾರಾಷ್ಟ್ರಗಳಲ್ಲಿ ಈ ಒಂದು ಸಂಸ್ಥೆಯ ಅನೇಕ ಕಾರ್ಯಕ್ರಮಗಳಲ್ಲಿ ಸದಸ್ಯ ಸಂಘಗಳ ಸಮಸ್ಯೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ರಾಜ್ಯದ ಸರ್ವೋಚ್ಚ ನ್ಯಾಯಾಲಯ, ಕೇಂದ್ರದ ಸುಪ್ರೀಂ ಕೋರ್ಟ್ನಲ್ಲಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿದೆ. ಇತ್ತೀಚೆಗೆ ಬಂದಿರತಕ್ಕಂಥ ಇನ್ಕಮ್ ಟ್ಯಾಕ್ಸ್ ಸಮಸ್ಯೆಯನ್ನು ಭಾಳಷ್ಟು ನಿವಾರಣೆಯನ್ನು ಮಾಡಿದ್ದೆ ಮಹಾಮಂಡಲದಿಂದ. ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಪತ್ತಿನ ಸಹಕಾರ ಮಹಾಮಂಡಲಕ್ಕೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕ್ರೆಡಿಟ್ ಸೊಸೈಟಿಗಳ ವತಿಯಿಂದ ಶಿಕ್ಷಣ ನಿಧಿಯನ್ನು ನಮ್ಮ ಮಹಾಮಂಡಲಕ್ಕೆ ಕೊಡ್ತಕ್ಕಂಥ ಕಾರ್ಯದಲ್ಲಿ ಸರ್ಕಾರ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ನಮಗೆ ಅವಕಾಶವನ್ನು ಕೊಡಬೇಕು ಅನ್ನೋ ಒತ್ತಾಯವನ್ನು ಅನೇಕ ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದೇವೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳನ್ನು, ಸಹಕಾರಿ ಸಚಿವರನ್ನು ಸಹ ನಾವು ಭೇಟಿ ಮಾಡಿ ಮಹಾಮಂಡಲದಿಂದ ಮನವಿಯನ್ನು ಸಹ ಕೊಟ್ಟಿದ್ದೇವೆ. ಆ ಕಾರ್ಯವನ್ನು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಈ ಒಂದು